Om Shanti. 19 ಡಿಸೆಂಬರ್ದ Shiva paramatmana vani. ಮಧುರ ಜೋಕುಲೆ, ಇತ್ತೆ ಇಲ್ಲಗ್ ವಾಪಸ್ ಪೋಪಿನ ಸಮಯ, ಅಂತಿಮ ಸಮಯ. ಕತ್ತಲಾನಗ ಜೋಕುಲೆಗ್ ಆಟೋಮೆಟಿಕ್ ಆದ್ ಮಲ್ಲಕುಲು ಇಲ್ಲಗ್ ಲೆಪ್ಪುವೆರ್. ಅಂಚೆನೆ ಕಲಿಯುಗದ ಅಂತಿಮೊಡ್ದು ಅಂತಿಮೋಡು ಬತ್ತು ಮುಟ್ಟಿಯ. ಸೊ ಅಂಚಾದುಪ್ಪುನಗ ಇಲ್ಲಗ್ ಪೋಪಿನ ಸಮಯ ಬತ್ತಂಡು. ಇತ್ತೆ ತನನ ತಾನ ಆತ್ಮ ಅಂದ್ ಪಂಡದು ತನನ ತಾನು ಮದತ್ತದ ಬುಡ್ಪಿನ ಸಮಯಡು ಪರಮಾತ್ಮೆ ಬತ್ತದ. ಟೋಟಲಿ ನಮ್ಮ ಪೂರ ನಮ್ಮನ್ನು ನಮ್ಮ ಮದತು ಬಿಡ್ತಾ ಏರು ದಾದ ಎಂಚಿನ ದಾಲ ಗುತ್ತು ಅಂಚಿನ ಸಮಯಡು ಪರಮಾತ್ಮೆ ಬತ್ತದ ಪ್ರತಿಯೊಂಜೆನ ನಮಕ ಪಂಡದ. ಬಲೆ ದೇಹ ಅಭಿಮಾನೊಡ್ದು ದೇಹಿ ಅಭಿಮಾನಿ ಆತ್ಮಾಭಿಮಾನಿ ಅಲ್ಲ. ಈ ಶರೀರನು ನಿನ್ನ ಪಾತ್ರಗೋಸ್ಕರ ಯೂಸ್ ಮನ್ಪುನು. ಸೊ ಈ ದೇಹಿ ನೆಟ್ ದೇಹ ಈ ಅತ್ತು ಈ ದೇಹಿ ಪನ್ಪೇರು ಒಂಜಿ ಅಮ್ಮೆರೇನು ಮಾತ್ರ ನೆನಪು ಮಂತೊಂದು ಅಂತಮತಿ ಸೋಗತಿ ಆದ್ ಬುಡ್ಪುನೊಂದು ಪನ್ಪೆರತೆ. ಶರೀರ ಬುಡ್ಪಿನ ಸಮಯಡ್ಲ ಪನ್ಪೆರತೆ ರಾಮ್ ರಾಮ್ ಪನ್ಲೆ ಪನ್ಪೇರು, ರಾಧಾ ರಾಧಾ ಅಂದ್ ಪನ್ಲೆ ಪನ್ಪೇರು ಕೆಲವರು, ಓಂ ನಮ ಶಿವಾಯ ಅಂದ್ ಪನ್ಲೆ ಪನ್ಪೇರು ಕೆಲವರು, ಅಂತಿಮಗಳಿಗೆ ಶರೀರ ಬುಡ್ಪೇರು ಅಂದು ಪನಿಯರಾನಾಗ. ಅಂಚ ವಾ ಪೊರ್ತುಡು ನಮ ವಾ ಪೊರ್ತುಡು ಶರೀರ ಬುಡ್ಪಂದು ನಮಕೆ ಗೊತ್ತಿಜ್ಜಿ. ಆಂಡ ಅಂಚಿನ ಅಭ್ಯಾಸ ಉಪ್ಪೊಡು ನಮಕ್ ಶರೀರ ಬುಡ್ಪಿನ ಪೊರ್ತುಗ್ಲ ನಮ್ಮ ಪರಮಾತ್ಮನ ನೆನಪು ಮನ್ಪುನ ಅಂಚಿನ ಭಾಗ್ಯ ನಮಕ್ ತಿಕ್ಕೊಡು. ಓಲ್ ಏಪ ನಮ ಏರೇನು ನೆನಪು ಮನ್ಪು ಅಂತಿಮೋಡು ಅಪಗ ನಮ ಅಲ್ಪನೆ ಪೋದು ಸೇರುವ ಅಂದ ಪನ್ಪೇರು. ಅಂಚನೆ ದೇಹ ದೇಹ ಅಭಿಮಾನೋಡು ಬತ್ತದ ದೇಹದಾರಿನಕ್ಲೇನ ಆತರ ಆಸ್ತಿಲೇನ ಕುಡೊಂಜ ನನೊಂಜಿ ದೆತ್ತೊಂಡು ಪಂಡ ಅಲ್ಪನೆ ಪೋದು ಕೂಡ ಅಕಲ್ನೊಟ್ಟಿಗೆನೆ ಕೂಡ ಜನ್ಮ ದೆತೊನ್ವ. ಸೊ ಅಂಚಾದುಪ್ಪುನಾಗ ನಮ್ಮ ಅರ್ಥ ಮಂತೋನೋಡಿಟ್ಟು ಶ್ರೇಷ್ಠ ಭಾಗ್ಯನ ನಮ್ಮ ಪಡೆಯೋಡು. ಬಿಚ್ಚ ನಮಕ್ ವಿಷಯ ಗೊತ್ತಿಜ್ಜಂದೆ ದುಂಬು ನಮಕ್ ನಮ್ಮಕ್ ಬುಡಿತಿಲೇಕ ನಮಕ್ ಮಲ್ಲ ಕುಲ ಬೊಕ್ಕೊರಿಯನ ಕೊಡೋರಿಯನ ತೂವೊಂದು ನಮ್ಮ ಮಲ್ತೊಂಬತ್ತ. ಆಂಡ ಇತ್ತೆ ಸಾಕ್ಷಾತ್ ಪರಮಾತ್ಮೆ ಪಂಡಿನೆಡ್ದು ಬೊಕ್ಕ ನಮ ಏರು ದಾದ ಎಂಚಿನ ಪನ್ಪಿನ ನಿಜವಾಯಿನ ನಮಕ್ ಆತ್ಮಜ್ಞಾನ ತಿಕ್ಕಿನೆಡ್ದಾತ್ರ ಐಟು ನಮಕ್ ದಾದ ಶ್ರೇಷ್ಠತೆ ಉಂಡೋ, ಐಟು ದಾದ ನಮ್ಮ ಉನ್ನತಿ ಉಂಡು ಆತ್ಮದ, ಅವೇನು ನಮ್ಮ ಮಲ್ಪುನ ನಮ್ಮ ಬುದ್ಧಿವಂತಿಕೆ. ಸೊ ಅಂಚಾದುಪ್ಪುನಾಗ ಈ ಪನ್ಪೇರ್ ಭಗವಂತೆ ಅದ್ಭುತವಾದ ಅದ್ಭುತವಾಯಿನ ಈ ಪರಮಾತ್ಮೆ ನಿಕ್ಲೆಗ್ ಅದ್ಭುತವಾಯಿನ ರಹಸ್ಯನು ಪನ್ಪೇರು ಪಂಡದು. ಓವಿನ್ ಪಂಡ ಜೋಕುಲೆ ಅನಾದಿ ಅವಿನಾಶಿ ಡ್ರಾಮಾ ಆಲ್ರೆಡಿ ಆದುಂಡು. ಪ್ರತಿ ಒರಿಯನ ಪಾರ್ಟ್ ಐಟ್ ಫಿಕ್ಸ್ ಆದುಂಡು. ಒವ್ವೇ ಆಂಡಲ ಅವದಲ ಪೊಸತ್ತತ್ತು. ಆಂಡ ನಮಕ್ ಪ್ರತಿದಿನದ ನಮ್ಮ ಪಾತ್ರ ಮನ್ಪುನಗವು ನಮಗೆ ಗೊತ್ತುಪ್ಪುಜಿ, ನೆನಪಿಜ್ಜಿ. ಸೊ ಪೊಸತದ ಲೆಕ್ಕ ಒಂಜಿ ನವೀನತೆದ ಲೆಕ್ಕ ಒಂಜಿ ಪೊಸತ್ ಬೋರಿಂಗ್ ಆಪುಜಿ. ಅಂಚ ಆಂಡ ಕೆಲವು ವಿಚಾರಲು ಬನ್ನಗ ನಮ್ಮ ದಾದಾಪುಂಡು ಅವು ಇಂಚ ಆಂಡ್ ಅಂಚ ಆಂಡ್ ಅಯ್ಯೋ ಆ ಹ್ಞೂ ಪಂಡದು 25 ಕ್ವಶನ್ ಪಾಡುನಗ ನಮ ಎನ್ನೋಡು ಇಜ್ಜಿ, ಇಂದು ಆಲ್ರೆಡಿ ಫಿಕ್ಸ್ ಆದುಂಡು, ಫಿಕ್ಸ್ ಆದ್ ಉಂಡು, ಡ್ರಾಮಾ ಫಿಕ್ಸ್ ಉಂಡು, ಐಟ್ ಪ್ರತಿ ಒರಿಯನ ಪಾತ್ರಲ ಫಿಕ್ಸ್ ಆದುಂಡು. ಸೊ ಒಂದು ಆಲ್ರೆಡಿ ಅವೇ ರಿಪೀಟ್ ಆವೊಂದು ಉಪ್ಪುನು, ಅವು ದಾಲ ಪೊಸತತ್ತು, ನಥಿಂಗ್ ನ್ಯೂ ಪನ್ಪೇರು ಭಗವಂತೆ ಪರಮಾತ್ಮೆ ಪನ್ಪೇರೆ. ಪರಮಾತ್ಮನಲ ದಾಲ ಬಡ ಇಜ್ಜಿ ಪನ್ಪೇರು, ಆರ್ನಲ ದಾಲ ಆಡಂಬರ ಇಜ್ಜಿ ತುಲೆ. ಆರ್ಲ ಪನ್ಪೇರು ಯಾನ್ ಡ್ರಾಮೋಡು ಬಂಧನ ಆದುಲ್ಲೆ, ಐಟು ಬಂಧನ ಆದುಲ್ಲೆ, ಡ್ರಾಮೋಡು ಯಾನ್ಲ ಉಲ್ಲೆ, ಎನ್ನ ಪಾಡಲ ಫಿಕ್ಸ್ ಉಂಡು. ಇಂಚ ಬತ್ತದ ಎಂಡಿಂಗ್ಡ್ ಜೋಕ್ಲೆಗ್ ಆತ್ಮಜ್ಞಾನ ಪರಮಾತ್ಮ ಜ್ಞಾನ ಕೊರ್ತು ಜಗತ್ತಿನ ಮಹಾಪರಿವರ್ತನೆ ಮನ್ಪುನಂಚಿನ ಆರ್ನಲ ಫಿಕ್ಸ್ ಆದುಂಡು ಪನ್ಪೇರು. ಅಂಚದುಪ್ಪುನಗ ಈ ಅದ್ಭುತವಾಯಿನ ರಹಸ್ಯನು ನಮಕ್ ಪಂಡದ ನಮ್ಮ ಪಾಟನ್ಲ ಪಂಡ ಪರಮಾತ್ಮನ ಪಾತ್ರಗಳ ತುಲೆ ಆರ್ನ ಈ ಮಲ್ಪುನ ಮಹಾ ಕರ್ತವ್ಯ ಭಗವಂತನ ಆರ್ನ ಮಹಿಮೆನೇ ಬೇತೆ. ಆಂಡಲ ಆರ್ ಆರ್ನ ಮಹಿಮೆನ ಆರ್ನ ಮಹತ್ವನು ಆರ್ ಅವೇನ ಪಾಟನ್ಲ ಆರ್ ಪನ್ಪುಜೇರ್, ಅವೇನ ಮಲ್ಲ ಮಲ್ತು ಪನ್ಪುಜೇರ್, ಆಡಂಬರ ಇಚ್ಛೆ ಇಟ್ಟು ತುಲೆ ಬಡಾಯಿ ಮಲ್ಪುಜೇರ್. ಅಂಚ ಸೊ ಎನ್ನ ಪಾತ್ರ ಇಂಚ ಉಂಡು ಅಂಚ ಮನುಷ್ಯ ಅಂಡ ಓ ಯಾನು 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 ಎನ್ನ ಯಾನು ಎನ್ನ ಅಂತ ಆಂಡ ಭಗವಂತಲ ಏತ್ ಸಾಧಾರಣ ಒಂಜಿ ಶರೀರೊಡು ಬತ್ತದ. ಈ ಸಾಧಾರಣೊಡ್ದು ಸಾಧಾರಣ ಜಗತ್ತು ಕಲಿಯುಗದ ಅಂತ್ಯ ನಮಗೆ ಗೊತ್ತುಂಡು ಎಂಚ ಉಂಡು ಎಂಚ ಆತ ನಿತ್ಯ ಪಂಡದ ಅಂಚಿನ ಜಗತ್ತಿಗೆ ಭಗವಂತ ಬತ್ತದ ತನ್ನ ಜೋಕ್ಲಿಗೋಸ್ಕರ ಅಂಚಿನ ವೃದ್ಧಮಾನವನ ಶರೀರೊಡು ಸೇರೊಂದು ಪರಮಾತ್ಮೆ ನಮಗೆ ಈ ಜ್ಞಾನ ಕೊರ್ಪೇರ್ ಪನ್ನಗ ಆರ್ನೇನ್ ಆರ್ಲ ಆರ್ನೇನ್ ಏತು ಸಾಧಾರಣವಾದ ಪರಮಾತ್ಮ ಏತ ನಿರಹಂಕಾರಿ ತುಲೆ ನಮ್ಮ ಅವೇನು ನಮ್ಮ ವಿಚಾರ ಮನ್ಪೊಡು ನೆತ್ತ ಮಿತ್ತು ಭಗವಂತನ. ಅಪಗ ಯಾನು ಒಂಜಿ ಈತೆಲ್ಲ ನಮ್ಮ ದಾಲ ಮಲ್ತಂಡ ಅವೇನು ಯಾನು ಯಾನು ಎನ್ನ ಯಾನು ಎನ್ನ ಅಂದು ಏತ್ ನಮ್ಮ ಮಲ್ತೊಂದು ಬರ್ಪ. ಆಂಡ ಅಮ್ಮ ಎಂಚಿನ ಮಹಾ ಕರ್ತವ್ಯಕ್ಕೂ ಪರಮಾತ್ಮೆ ಬೈದಿರಿ ಈ ಜಗತ್ತನ ಪರಿವರ್ತನೆ ಮನ್ಪುನಂಚಿನ. ಅಪಗ ಅವು ಎಲ್ಲಿಯ ಕೆಲಸನೇ, ಎಲ್ಲಿಯ ಕರ್ತವ್ಯನ, ಅವು ಎಲ್ಲಿಯ ಕರ್ಮನ. ಆಂಡಲ ಭಗವಂತ ಏತ ಸಿಂಪಲ್ ಆದ ಏತ ಸಿಂಪಲ್ ಆದ ಪಾತೆರ್ವೇರ್ ಪನ್ಪೇರು. ಅಂಚೆನೆ ಧಾರಣೆಗೆ ಒವೇ ಗ್ರಹಚಾರ ಆದುಪ್ಪಡು ಒವೇ ನಮಕ್ ಒಂಜಿ ಮನಸ್ಸಿಗೆ ಬೇಜಾರಾಪಿನಂಚಿನ ಒಂಜಿ ಹೃದಯಗು ತಟ್ಟುನಂಚಿನ ಒವೇ ಇತ್ತಂಡಲ ಅವು ನಮಕ್ ಆಯರೆ ಬಲ್ಲಿ ಪನ್ಪೇರು. ಒವ್ವೇ ನಮನೆದ ಗ್ರಹಚಾರ ಅಂದ್ ಪನ್ಪೇರು ಶಬ್ದ ಪರಮಾತ್ಮೆ. ಪಂಡ ಒವ್ವೇ ಪರಿಸ್ಥಿತಿಲು ಸಮಸ್ಯೆಲು ಅತ್ತಿನ ಅಂಚಿನ ಇಂಚಿನ ಆಂಡಲ ಆಂಡಲ ಅಯ್ನ ನಮ ಮನಸ್ಸಿಗೆ ಹೃದಯಗು ಬೇನೆ ಆಪಿನಂಚಿನ ಟೈಪುಡು ನಮ ಕುಲ್ಲೆರೆ ಬಲ್ಲಿ ಪನ್ಪೆರ್. ಐಟ್ ಕೂಡ ಎಂಚ ನಮ್ಮಡ್ದು ತಪ್ಪಾಂಡು ಆದ್ರೆ ಭಗವಂತೆ ಕೊರ್ತಿನ ನಿಯಮನು ನಮ ದಾಟಿಯ ದಾಟದ ದಾದಾಣದ ತಪ್ಪು ದುಂಬುದ ಸಂಸ್ಕಾರದಾತ್ರ ನಮ್ಮಗ್ ಗೊತ್ತಿತ್ತದ ಗೊತ್ತಿಚ್ಚಂದನ ಮಾಯಗು ಕೂಡ ವಶವಾದ ನಮ ನಮ್ಮ ಆ ಪರಮಾತ್ಮೆ ಕೊರ್ನ ನಿಯಮಲೆನ ತತ್ತಡಲ ಜೋಕುಲೆ ನಿಕುಲೈನ್ ಐಟ್ ಬೇಜಾರು ಮನ್ಪೊಚ್ಚಿ, ಐಟ್ ಮನಸ್ಸುಡು ದಿಯೊಂದು ಹೃದಯಡು ದಿಯೊಂದು ದುಃಖ ಪಡೊಚ್ಚಿ, ನಿಕುಲು ಕೂಡ ಪುರುಷಾರ್ಥ ಮಲ್ಪುಲೆ ಪನ್ಪೆರ್. ಕುಡ ಕುಡ ಪುರುಷಾರ್ಥ ಮಲ್ತದು ಪರಮಾತ್ಮನ ನೆನೆಪು ಮಲ್ತದು ಏತು ಮಲ್ಪೋರ ಐಟ್ಲ ನಿಕ್ಲೆಗ್ ಮಿತ್ತದ ಪದವಿ ಶ್ರೇಷ್ಠ ಪದವಿ ದಿಕ್ಕೆರೆ ಸಾಧ್ಯ ಉಂಡು ಪನ್ಪೆರ್. ಸ್ವಯಂ ತನ್ನ ಸ್ವತಃ ಆ ಸ್ಥಿತಿನ ಯಾದಡು ಮಜಬೂತ್ ಗಟ್ಟಿ ಮಲ್ತೊನ್ಲೆ ಓಲ ಮಾಯದ ತುಫಾನಗ ಆಯ್ತಾ ಲಡಾಯಿಗೆ ನಮ್ಮ ಬೂರಿಯರೆ ಬಲ್ಲೆ ಅವು ಬರಿಯರೆ ಬಲ್ಲಿ. ಅಂಚೆನೆ ವಿಕಾರ ಉಡ್ದು ನಮನ ನಮ ಸಂಬಾಲೊಂದು ಒಪ್ಪುಲೆ ಒವೇ ವಿಕಾರ ಮಲ್ಪರೆ ಪೋವಡೆ ಪನ್ಪೆರ್ ಭಗವಂತೆ. ಇನಿತ ವರದಾನ ಆದುಂಡು ಸರ್ವಶಕ್ತಿಯಾದ ಲೈಟ್ ಇಡ್ದು ಸರ್ವಶಕ್ತಿವಾನ್ ಸರ್ವಶಕ್ತಿಲ್ಲ ನಮ ಪಡೆಯುವ ಪರಮಾತ್ಮದ ಆ ಲೈಟ್ ಇಡ್ದು ಆತ್ಮ ಬೇತೆ ಅನ್ಯ ಆತ್ಮಲೆಗ್ ನಮ ದಾರಿ ದೀಪವಾದ ಆ ಒಂಜಿ ಸಾದಿನ ತೊಜಪಾವನಕುಲೆ ಚೈತನ್ಯ ಲೈಟ್ ಹೌಸ್ ಒಂದು ಪನ್ಪೆರ್ ಪರಮಾತ್ಮೆ. ತೂಲೆ ನಮಕಿತ್ತೆ ನೆಟ್ ಸಮುದ್ರಡ್ಲ ಅಂಚೆನೆ ಲೈಟ್ ಹೌಸ್ ಆ ಲೈಟ್ ತೋಜುಂಡು ನಾಲ್ ಕಡೆಕ್ಲ. ಅಪಗ ಬರ್ಪಿನ ಒವೇ ನಮೂನೆದ ಶಿಪ್ಲೆಗ್ ಒಯ್ಕ್ಲ ಬರ್ಪಿನೆಕ್ ಒಂಜಿ ಸಾದಿ ಆತ್ ಹೈಟ್ ಆದವು ಆ ಲೈಟ್ ಬೂರುಂಡು ಲೈಟ್ ಹೌಸ್ ದ ಲೆಕ. ಐತ ಆಧಾರೊಡು ಅಕುಲು ಆವೇ ರಾಸ್ತೊಡು ಅಕುಲು ಬರ್ಪೆರ್. ಅಂಚನೆ ಪರಮಾತ್ಮೆ ಮೂಲು ಪನ್ಪೆರ್ ಜೋಕುಲೆ ನಿಕುಲು ಸರ್ವಶಕ್ತಿವಾನ್ ಪರಮಾತ್ಮಡ್ದು ಏತ್ ಶಕ್ತಿಲೆನ ನಿಕುಲು ಪಡೆಯೊಂದರ ಭರ್ಪೂರು ನಿಕುಲೆ ಲೈಟ್ ಹೌಸ್ ಆದುಪ್ಪೊಡು. ಅವ್ಲು ಒಂಜಿ ಲೈಟ್ ಆಂಡ ನಿಕಲ್ನ ಸರ್ವಶಕ್ತಿದ ಬೇತೆ ಬೇತೆ ಕಿರಣೊಲು ಲೈಟುಲು ಅಕಲೆಗ್ ಅನ್ಯ ಆತ್ಮಲೆಗ್ ದಾರಿದೀಪವಾದುಪ್ಪೊಡು. ಅಕಲೆಗ್ ಆ ಸಾದಿನ್ ತೋಜಾದ್ ಕೊರೊಡು. ಅಶಾಂತಿಡ ದುಃಖೋಡ ಬೊಕ್ಕೊಂಜಿಟ ನನೊಂಜಿಟ ವಾವಾ ಅವಸ್ಥೆಲೆಡ ಕೈತಲ್ ಬತ್ತೆರಡಲ ಅಕಲೆಗ್ ನಿಕ್ಲೆಡ್ದ್ ಆ ಲೈಟ್ದ ಕಿರಣೊಲು ಅಕಲೆಗ್ ಆ ಎಂಚಿನ ಬೋಡು ಅಕಲೆಗ್ ಅವು ತಿಕ್ಕದಗುಲು ಭರ್ಪೂರ ಆವೊಡು. ಅವೇನ್ ಪರಮಾತ್ಮೆ ಪನ್ಪಿನಿ. ಈ ಸ್ಮೃತಿಟ್ ಸದಾ ಉಪ್ಪುಲೆ ಯಾನ್ ವಿಶ್ವ ಕಲ್ಯಾಣದ ಸೇವೆಗ್ ಪರಮಧಾಮುಡ್ದು ಅವತರಿತ ಆದ್ ವೈದಿನಂಚಿನ ಆತ್ಮಯಾನ ಅಂಚಿನ ಸಂಕಲ್ಪ ನಮಡೊಪ್ಪುಡು. ಏತ್ ಶ್ರೇಷ್ಠ ಸಂಕಲ್ಪ ಪರಮಾತ್ಮೆ ಸ್ವಮಾನ ಕೊರೊಂದುಲ್ಲೆರ್ದೊಲೆ. ವಿಶ್ವ ಕಲ್ಯಾಣ ಖಾಲಿ ಎನ್ನ ಕಲ್ಯಾಣತ್ ಅತ್ತರೆ ಎನ್ನ ಕುಟುಂಬದ ಎನ್ನ ಇಲ್ಲದಕಲ್ನ ಕಲ್ಯಾಣತ್ ಇಡೀ ಇಡೀ ವಿಶ್ವ ಇಡೀ ವಿಶ್ವ ಕಲ್ಯಾಣಗೋ ಕಲ್ಯಾಣದ ಸೇವೆಗಾತ್ರ ಯಾನು ಪರಮಧಾಮೊಡ್ದು ಆತ್ಮ ಈ ಜಗತ್ತಿಗೆ ಅವತರಿತ ಆದ ಯಾನ ಬೈದಿನ ಪನ್ಪಿನ ಬೈದಿನ ಕುಲು ಪಂಡದ ಸಂಕಲ್ಪ ಮಲ್ಪೊಡು. ಅಪಗ ಎಂಚಿನ ನಮ್ಮ ವಾಣಿ ಆದುಪ್ಪುಂಡು ಅವು ವಿಶ್ವ ಕಲ್ಯಾಣಗು ಸಮಯವಾದುಪ್ಪುಂಡು. ಅವು ಎಂಚಿನ ನಮ್ಮ ಪಾತಿರುವ ಎಂಚಿನ ನಮ್ಮ ಸಂಕಲ್ಪ ಮಲ್ಪವ ಕರ್ಮ ಮಲ್ಪವ ಪೂರೆಲ ಐಟ್ ಆಳವಾದ ಐಟ್ ವಿಶ್ವ ಕಲ್ಯಾಣಕಾರಿಯಾದ ಉಪ್ಪುಂಡು ಪನ್ಪೇರ್ ಭಗವಂತೆ. ಅಂಚೆನೆ ಆ ಸ್ಮೃತಿ ಲೈಟ್ ಹೌಸ್ದ ಆ ಅವಳು ಲೈಟ್ ಹೌಸ್ದ ಆ ಸ್ಮೃತಿ ನಮಕ್ ಏತ್ ನಮ್ಮ ಇಂಚಿನ ಸಂಕಲ್ಪ ಮಲ್ಪವು ನಮಕ್ ಲೈಟ್ ಹೌಸ್ದ ಸ್ಮೃತಿ ಆಯ್ತ ಕಾರ್ಯ ಈ ಸ್ಮೃತಿಟ್ ಲೈಟ್ ಹೌಸ್ದ ಕಾರ್ಯ ಮಲ್ಪುಂಡು ಪನ್ಪೇರ್. ಆ ಲೈಟ್ ಹೌಸುಡು ಒಂಜೇ ಕಲರ್ದ ಲೈಟ್ ಬರೋ ಉಪ್ಪುಂಡು. ಆಂಡಂದು ನಮ್ಮ ಚೈತನ್ಯ ಲೈಟ್ ಹೌಸ್ ಸರ್ವ ಶಕ್ತಿದಲ ಲೈಟ್ ಆತ್ಮೊಲೆಗ್ ಪ್ರತಿ ಹೆಜ್ಜೆ ಹೆಜ್ಜೆಗಳ ದಾರಿದೀಪವಾದ ಕಾರ್ಯನು ಮಲ್ಪುಂಡು ಒಂದು ಪನ್ಪೇರು ಪರಮಾತ್ಮೆ. ತುಲೆ ಏತ್ ಮಲ್ಲ ಸ್ವಮಾನ ಏತ್ ಜೋಕ್ಲೆನ್ ಮಿತ್ತು ದೀದು ಪರಮಾತ್ಮೆ ನಮ್ಮ ಶರೀರ ನಾಡು, ನಮ್ಮ ಸ್ವಭಾವ ಸಂಸ್ಕಾರೊಲೆ ನಾಡು, ನಮ್ಮ ಪಾತ್ರೊಲೆ ನಾಡು, ನಮ್ಮ ಜಾತಿ ಧರ್ಮೊಲೆ ನಾಡು ತೂದು ಪನ್ಪುಜೆರ್ ಪರಮಾತ್ಮೆ. ಆತ್ಮದ ಪ್ರತಿ ಪನ್ಪೇರು, ಆತ್ಮದ ಪ್ರತಿ ಈ ಶಿಕ್ಷಣ ಕೊರ್ಪಿನಿ. ಸರ್ವ ಪ್ರತಿ ಒಂಜಿ ಆತ್ಮದಲ ಪ್ರತಿ ಭಗವಂತ ಶಿಕ್ಷಣನ ಕೊರ್ಪಿನಿ. ಅಂಚನೆ ಸ್ನೇಹ ಸಹಯೋಗದ ಸಾತ ಸಾತ್ ಸಾತದ ಸ್ನೇಹ ಸಹಯೋಗದ ಜೊತೆ ಜೊತೆಟ್ ಶಕ್ತಿ ರೂಪಿಲ ಆದುಪ್ಪುಲೆ ಅಪಗ ರಾಜಧಾನಿಡ್ ನಂಬರ್ ಭಾರಿ ಮಿತ್ತುಡು ತಿಕ್ಕೊಂಡು ಪನ್ಪೇರು. ಏತ್ ಸ್ನೇಹ ಸಹಯೋಗ ಉಪ್ಪುಂಡ ಅಂಚೆನೆ ಐತ ಒಟ್ಟೊಟ್ಟಿಗೆ ಶಕ್ತಿ ರೂಪಿದಲ ನಿಕುಲು ಕೊರೋಡು. ಆ ಶಕ್ತಿ ರೂಪಿಲ ಆನಾಗ ನಿಕುಲೆಗ್ ಅಲ್ಪ ಸ್ವರ್ಣಿಮ ಯುಗೊಟ್ಟು ಎಡ್ಡೆ ಪದವಿ ತಿಕ್ಕೊಂಡು ರಾಜಧಾನಿಡು ಅಂತ ಭಗವಂತೆ ಪನ್ಪೇರು. ನೇನು ಬಾರಿ ಶೋಕದ ಪರಮಾತ್ಮನ ವಾಣಿ. ನೇನು ಪ್ರತಿ ಒಂಜಿ ಶಬ್ದಲೇನು ನಮ್ಮ ಮನನ ಚಿಂತನೆ ಮಂತೊಂದು ನೆತ್ತ ಬಗ್ಗೆ ನಮ್ಮ ವಿಚಾರ ಮನ್ಪುಗ. ಓಂ ಶಾಂತಿ.